ಹಾಯ್, ಹಲೋ, ನಮಸ್ತೆ. Welcome to Satish All in One Kannada YouTube channel. So ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ 2025ರ ಸ್ವತಂತ್ರ ದಿನಾಚರಣೆಗೆ ಸಂಬಂಧಿಸಿದಂತೆ ಪ್ರೇರಣಾತ್ಮಕದಾಯಕವಾದಂತಹ ಒಂದು ಸ್ಲೋಗನ್ಗಳನ್ನು ಬಳಸಿ ಭಾಷಣ ಅನ್ನುವಂಥದ್ದನ್ನ ಶಿಕ್ಷಕರು ಯಾವ ರೀತಿ ಮಾಡಬೇಕು ಅನ್ನುವಂಥದ್ದನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಹಾಗಾಗಿ ವಿಡಿಯೋನ ಸಂಪೂರ್ಣವಾಗಿ ಗಮನಿಸಿ. ಸ್ವತಂತ್ರ ದಿನಾಚರಣೆ 2025ರ ಶಿಕ್ಷಕರಿಗೆ ಸಂಬಂಧಿಸಿದಂತಹ ಭಾಷಣ. ಗೌರವಾನ್ವಿತ ಮುಖ್ಯೋಪಾಧ್ಯಾಯರೇ, ಸಹೋದ್ಯೋಗಿಗಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಮುಖ್ಯ ಅತಿಥಿಗಳೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ನಾವು 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಿರುವ ಹರ್ಷದ ಕ್ಷಣದಲ್ಲಿ ನಮ್ಮ ದೇಶದ ತ್ಯಾಗ, ತಪಸ್ಸು ಮತ್ತು ತೇಜಸ್ಸಿನ ಕಥೆಯನ್ನು ನೆನಪಿಸಿಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯ. ಸ್ವಾತಂತ್ರ್ಯವು ಸಿಹಿಯಾದಂತಹ ಫಲ, ಆದರೆ ಅದನ್ನು ಪಡೆಯಲು ಸಾವಿರಾರು ಹೋರಾಟಗಾರರು ತಮ್ಮ ಜೀವನವನ್ನೇ ಬಲಿದಾನ ಮಾಡಿದರು. ಈ ಮಾತು ನಮ್ಮ ಹೃದಯದಲ್ಲಿ ಸದಾ ಪ್ರತಿಧ್ವನಿಸುತ್ತಿರಬೇಕು. ಸ್ವಾತಂತ್ರ್ಯದ ಹೋರಾಟದ ನೆನಪನ್ನು ನಾವು ಮಾಡ್ಕೊಳ್ಳೋದಾದ್ರೆ, 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಸಂದರ್ಭದಲ್ಲಿ ಮೊದಲ್ಗೊಂಡು ಮಹಾತ್ಮ ಗಾಂಧೀಜಿಯವರ ಅಹಿಂಸಾ ಸತ್ಯಾಗ್ರಹವನ್ನ, ಭಗತ್ ಸಿಂಗ್ರಂತಹ ಮಹಾನ್ ಯೋಧರ ಹುತಾತ್ಮಕತೆಯ ಕಥೆಯನ್ನ, ನೀವು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವತಂತ್ರ ಕೊಡುತ್ತೇನೆ ಎಂದು ಸುಭಾಷ್ ಚಂದ್ರ ಬೋಸ್ರ ನುಡಿಗಳನ್ನ, ಇವೆಲ್ಲದರ ವೀರರ ಫಲವಾಗಿ, ಅವರ ಪ್ರಾಣವನ್ನ ಬಲಿದಾನ ಮಾಡಿದ ಫಲವಾಗಿ 1947ರ ಆಗಸ್ಟ್ 15ರಂದು ಸ್ವತಂತ್ರ ದಿನಾಚರಣೆ ನಮಗೆ ಲಭಿಸಿತ್ತು. 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಿಂದ 1947ರ ಆಗಸ್ಟ್ 15ರ ತನಕ ನಮ್ಮ ಹೋರಾಟಗಾರರು ಅಸಾಧಾರಣ ಧೈರ್ಯವನ್ನು ತೋರಿದರು. ಮಹಾತ್ಮ ಗಾಂಧೀಜಿಯ ಅಹಿಂಸಾ ಸತ್ಯಾಗ್ರಹ, ಭಗತ್ ಸಿಂಗ್ರಂತಹ ಹುತಾತ್ಮಕತೆ, ಸುಭಾಷ್ ಚಂದ್ರ ಬೋಸರು ನನಗೆ ನೀವು ರಕ್ತ ಕೊಡಿ, ನಾನು ನಿಮಗೆ ಸ್ವತಂತ್ರ ಕೊಡುತ್ತೇನೆ ಎಂಬ ಘೋಷಣೆ, ಇವು ನಮಗೆ ಪ್ರೇರಣೆಯ ದೀಪಗಳು. ಹಾಗಾದರೆ ಶಿಕ್ಷಕರ ಪಾತ್ರ ಏನು ಇಂದಿನ ದಿವಸ? ಇಂದು ನಮ್ಮ ಮೇಲೆ ಸುಮಾರು ಜವಾಬ್ದಾರಿ ಇದೆ. ವಿದ್ಯಾರ್ಥಿಗಳಿಗೆ ದೇಶಭಕ್ತಿ, ಪ್ರಾಮಾಣಿಕತೆ, ಸಾಮಾಜಿಕ ಜವಾಬ್ದಾರಿಯನ್ನು ಬೆಳೆಸುವಂಥದ್ದು, ಹೊಸ ತಂತ್ರಜ್ಞಾನ ಮತ್ತು ಮೌಲ್ಯ ಶಿಕ್ಷಣವನ್ನು ಸಮತೋಲನದಿಂದ ಬೋಧಿಸುವಂಥದ್ದು. ಶಿಕ್ಷಕನು ರಾಷ್ಟ್ರದ ಶಿಲ್ಪಿ ಎಂಬ ಮಾತಿನ ಅರ್ಥವನ್ನ ಜೀವನದಲ್ಲಿ ನಾವು ಅನುಸರಿಸಬೇಕಾಗತ್ತೆ. ಹಾಗಾದ್ರೆ ನಾವು ಇವತ್ತಿನ ದಿವಸ ಏನ್ ಮಾಡಬೇಕು? ಸಮಗ್ರ ಶಿಕ್ಷಣದ ಕಡೆಗೆ ಒಲವನ್ನು ತೋರಿಸಬೇಕು. ಬುದ್ಧಿ, ಹೃದಯ ಮತ್ತು ಕೈಯನ್ನು ಬೆಳೆಸುವ ಶಿಕ್ಷಣವೇ ಸಮಗ್ರ ಶಿಕ್ಷಣ. ದೇಶ ಪ್ರೇಮದ ಸ್ಫೂರ್ತಿ ಕೇವಲ ಪುಸ್ತಕದಲ್ಲಿ ಮಾತ್ರ ಅಲ್ಲ, ನಮ್ಮ ಬದುಕಿನಲ್ಲೂ ತೋರಿಸಬೇಕು ಅನ್ನುವಂಥದ್ದನ್ನ ವಿದ್ಯಾರ್ಥಿಗಳಿಗೆ ಮನಮುಟ್ಟುವಂತೆ ತಿಳಿಸುವಂಥದ್ದು. ಸಾಮಾಜಿಕ ಸೇವಾ ಮನೋಭಾವ, ಪರಿಸರ ರಕ್ಷಣೆಯಿಂದ ಹಿಡಿದು ಬಡವರ ನೆರವಿಗೆ ನಿಲ್ಲುವವರೇ ಸಾಮಾಜಿಕ ಸೇವೆಯನ್ನ ಮಾಡುವಂಥವರು ಅನ್ನುವಂಥದ್ದನ್ನ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಮೂಡಿಸುವಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಒಂದಷ್ಟು ಸ್ಲೋಗನ್ಗಳನ್ನು ನಾವು ನೋಡಬಹುದು. ಸ್ವಾತಂತ್ರ್ಯವನ್ನ ಕಾಯುವುದು ನಮ್ಮ ಹಕ್ಕು ಮಾತ್ರವಲ್ಲ, ಅದು ನಮ್ಮ ಕರ್ತವ್ಯವೂ ಹೌದು. ಪ್ರತಿ ಮಕ್ಕಳ ಮನದಲ್ಲಿ ದೇಶಭಕ್ತಿಯ ಬೀಜವನ್ನ ಬಿತ್ತೋಣ. ಶಿಕ್ಷಣವೇ ಸ್ವಾತಂತ್ರ್ಯದ ನಿಜವಾದ ರಕ್ಷಕ.
ಅಂತಿಮವಾಗಿ ನಾವು ಶಿಕ್ಷಕರಾಗಿ ವಿದ್ಯೆಯಿಂದ ಬೆಳಕು, ಬೆಳಕಿನಿಂದ ಪ್ರಗತಿ, ಪ್ರಗತಿಯಿಂದ ರಾಷ್ಟ್ರಭಕ್ತಿ ಎಂಬ ಧ್ಯೇಯವನ್ನ ಮುಂದೆ ಇಟ್ಟುಕೊಂಡು ನಮ್ಮ ವಿದ್ಯಾರ್ಥಿಗಳು ಕೇವಲ ಉದ್ಯೋಗಕ್ಕೆ ಓದುವವರು ಮಾತ್ರ ಅಲ್ಲ, ದೇಶದ ನಾಳಿನ ಜೀವನವನ್ನ ರೂಪಿಸುವಂತಹ ಜವಾಬ್ದಾರಿಯನ್ನ ಹೊತ್ತಂತಹ ನಾಗರಿಕರಾಗಿ ಬೆಳೆಸುವಂಥದ್ದು ಶಿಕ್ಷಕರಾಗಿ ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳ್ತಾ, ಹಾಗೂ ವಿದ್ಯಾರ್ಥಿಗಳ ಕರ್ತವ್ಯವೂ ಕೂಡ ಅದೇ ಅಂತ ಹೇಳ್ತಾ ಈ ಒಂದು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ, ಬೋಲೋ ಭಾರತ್ ಮಾತಾ ಕಿ ಜೈ. ವಿದ್ಯಾರ್ಥಿಗಳಿಗೆ ಸಪರೇಟ್ ಆದಂಥ ಭಾಷಣ ಮಾಡಿದ್ದೇನೆ, ಅದಕ್ಕೆ ಈ ಮೇಲಿನ ವಿಡಿಯೋವನ್ನು ನೋಡಿ. ಹಾಗೆ ಸ್ಮಾಲ್ ಚಿಲ್ಡ್ರನ್ಸ್ ಅಂದರೆ ಚಿಕ್ಕ ಮಕ್ಕಳು ಸಹ ಒಂದು ಭಾಷಣವನ್ನು ಮಾಡ್ತಾ ಇರ್ತಾರೆ ಒಂದೆರಡು ನಿಮಿಷ, ಅದಕ್ಕೆ ಈ ಕೆಳಗಡೆ ಇರ್ತಕ್ಕಂಥ ಈ ಒಂದು ವಿಡಿಯೋವನ್ನು ವೀಕ್ಷಿಸಿ. ಧನ್ಯವಾದ.